ಹಾಯ್, ಹೆಲೋ, ನಮಸ್ಕಾರ, welcome to my vlog. ಹೋ ಸಾವೇ ಬರುವುದಾದರೆ ಇದೊಂದು ದಿನ ಬೇಡ, ಇಂದು ಊಟಕ್ಕಿದೆ ಬಸ್ಸಾರು ಮುದ್ದೆ, ಈಗಲೇ ತಿಂದು ಆನಂದಿಸುತ್ತೇನೆ ಅಂತ ಗೋವಾ ಕವಿಯೊಬ್ಬರು ಆ ಮೀನು ಸಾರಿಗೆ ಸೇರಿಸಿ ಹೇಳಿದ್ರಂತೆ. ನಾನಿವತ್ತು ಬಸ್ಸಾರು ಮಾಡ್ತಾಯಿದ್ದೀನಿ ಅಂತ ಅದಕ್ಕೆ ಸೇರಿಸ್ಕೊಂಡಿದ್ದೀನಿ. ಹಾಗಾಗಿ ಜಗತ್ತಿನಲ್ಲಿ ಇಂತಹ ದಿನನಿತ್ಯದ ಊಟಗಳೇ ನಮ್ಮ ಸಂಭ್ರಮ ಅಲ್ಲವೇ ಅಂತ ಹೇಳಿದ್ರಂತೆ. ಎಂಥ ಅದ್ಧೂರಿ ಮದುವೆಗಳಲ್ಲೂ ವೆರೈಟಿಯಾಗಿ ಊಟ ತಿಂದ್ರೂ, ಹಾಗೆಯೇ ಎಂಥ ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ, ರೆಸ್ಟೋರೆಂಟ್ಗಳಲ್ಲಿ ವಿಧ ವಿಧವಾದಂತಹ ಊಟಗಳನ್ನು ತಿಂದ್ರೂ ಸಹ ಕೊನೆಗೆ ನಮಗೆ ತೃಪ್ತಿಯನ್ನು ಕೊಡ್ತಕ್ಕಂಥದ್ದು, ನೆಮ್ಮದಿಯನ್ನು ಕೊಡ್ತಕ್ಕಂಥದ್ದು ನಾವು ದಿನನಿತ್ಯದಲ್ಲಿ ಏನನ್ನು ತಿಂತೀವೋ ಆ ಊಟಗಳು ಅಷ್ಟೇ. ಹಾಗಾಗಿ ಇವತ್ತು ನಾನು ಒಂದು ಬಸ್ಸಾರು ಹಾಗೆ ಮುದ್ದೆಯನ್ನು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ನಾನಿವತ್ತು ಆ ಮೊಳಕೆ ಕಟ್ಟಿದಂತಹ ಅಲಸಂದೆ ಕಾಳಿತ್ತು, ಅದನ್ನು ಉಪಯೋಗಿಸ್ಕೊಂಡು ಹಾಗೆ ತರಕಾರಿಗಳನ್ನು ಉಪಯೋಗಿಸ್ಕೊಂಡು ನಾನು ಬಸ್ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಮೊದಲಿಗೆ ಇಲ್ಲಿ ನಾನು ಮೊದಲೇ ಮೊಳಕೆ ಕಟ್ಟಿ ಇಟ್ಕೊಂಡಿದ್ದಂತಹ ಅಲಸಂದೆ ಕಾಳನ್ನು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಒಳ್ಳೆ ಪೋಷಕಾಂಶಗಳು ಸಿಗಬೇಕಂತೇಳಿದ್ರೆ ಸಾಧ್ಯವಾದಷ್ಟು ಕಾಳುಗಳನ್ನು ಮೊಳಕೆ ಕಟ್ಟಿ ಇಟ್ಕೊಂಡು ಸಾಂಬಾರು ಮಾಡೋದಕ್ಕೆ ಅಥವಾ ಏಂತಕ್ಕಾದರೂ ಯೂಸ್ ಮಾಡೋದಕ್ಕೆ ಟ್ರೈ ಮಾಡಿ. ಮೊಳಕೆ ಕಾಳುಗಳಲ್ಲಿ ಹೆಚ್ಚಿನ ರೀತಿಯಾದಂತಹ ಪೋಷಕಾಂಶಗಳು, ನ್ಯೂಟ್ರಿಷನ್ ವ್ಯಾಲ್ಯೂಸ್ ನಮಗೆ ಸಿಗುತ್ತೆ. ಹಾಗಾಗಿ ಇವಾಗ ಕಾಳನ್ನು ನಾನು ಬೇಯೋದಕ್ಕಿಟ್ಟೆ, ಒಂದೆರಡು ವಿಷಲ್ ಬಂದರೆ ಸಾಕಾಗುತ್ತೆ. ಇದಾದ ನಂತರ ನಾನಿಲ್ಲಿ ಪಡವಲಕಾಯಿ ಹಾಗೆಯೇ ಒಂದು ಕ್ಯಾರೆಟು ಮತ್ತು ಬೀನ್ಸನ್ನು ನಾನು ತರಕಾರಿಯಾಗಿ ತಗೊಂಡಿದ್ದೀನಿ. ಸಮ್ಟೈಮ್ಸ್ ಪಡವಲಕಾಯಿನ ಯಾವ ರೀತಿಯಾಗಿ ಯೂಸ್ ಮಾಡ್ಕೋಬೇಕು ಅಂತ ಗೊತ್ತಿರಲ್ಲ, ಈ ರೀತಿಯಾಗಿ ನಾವು ಸಾಂಬಾರುಗಳಲ್ಲಿ ಯೂಸ್ ಮಾಡ್ಕೋಬೋದು. ಇದನ್ನು ಸಹ ಕಟ್ ಮಾಡಿ ಎತ್ತಿಟ್ಕೊಂಡ್ರೆ ಆಯಿತು. ಸಾಂಬಾರಿಗೆ ಮಸಾಲೆಯನ್ನು ರುಬ್ಕೋಬೇಕು. ಆಗ ಮಸಾಲೆಯನ್ನು ಹುರ್ಕೊಳ್ಳೋಣ. ಹಸಿಯಾಗೂ ಸಹ ಯೂಸ್ ಮಾಡ್ಕೋಬೋದು, ಈ ರೀತಿಯಾಗಿ ಹುರಿದು ಸಹ ಯೂಸ್ ಮಾಡ್ಕೋಬೋದು. ಎರಡು ಸಹ ಎರಡು ರೀತಿಯಾದಂತಹ ಡಿಫ್ರೆಂಟ್ ಟೇಸ್ಟನ್ನು ಕೊಡುತ್ತೆ. ಇವತ್ತು ನಾನು ಹುರಿದು ಮಾಡೋದನ್ನು ತೋರಿಸ್ಕೊಡ್ತೀನಿ. ಮೊದಲಿಗೆ ಬಾಣಲಿಯಲ್ಲಿ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ ಅದು ಕಾದಾದ ನಂತರ ಒಂದು ಅರ್ಧ ಸ್ಪೂನಷ್ಟು ಧನಿಯವನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಎರಡನ್ನೂ ಸ್ವಲ್ಪ ಎಣ್ಣೆಯಲ್ಲಿ ಒಂಚೂರು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಆದ ನಂತರ ಒಂದೇ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಇಲ್ಲಿ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ದೊಡ್ಡದಾಗಿ ಬೇಕಂದ್ರೂ ಕಟ್ ಮಾಡಿ ಸೇರಿಸ್ಕೊಳ್ಳಿ, ಯಾಕಂದರೆ ಎಲ್ಲವನ್ನು ಸೇರಿಸಿ ರುಬ್ತೀವಿ. ಹಾಗಾಗಿ ಈರುಳ್ಳಿ ಕಟ್ ಮಾಡಾದ ನಂತರ ಒಂದು ಏಳರಿಂದ ಎಂಟು ಎಸ್ಲಷ್ಟು ಬೆಳ್ಳುಳ್ಳಿಯನ್ನು ಕಟ್ ಮಾಡಿ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಸ್ವಲ್ಪ ನೀಟಾಗಿ ಲೋ ಫ್ಲೇಮಲ್ಲಿ ಹುರ್ಕೋಬೇಕು. ಗೋಲ್ಡನ್ ಬ್ರೌನ್ ಬರೋ ತನಕನೂ ಸ್ವಲ್ಪ ಹುರ್ಕೊಳ್ಳಿ, ಜಾಸ್ತಿ ಉರಿ ಬೇಡ, ಸೀದೋದಂಗಾದರೆ ಸಾಂಬಾರು ಟೇಸ್ಟೇ ಚೆನ್ನಾಗಿ ಆಗ್ಬಿಡುತ್ತೆ. ಮತ್ತು ಎರಡು ಟೊಮೊಟೊವನ್ನು ನಾನು ದೊಡ್ಡದಾಗೇ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಸಹ ಇವಾಗಲೇ ಸೇರಿಸಿ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉರಿಯೋಂಥ ಟೈಮಲ್ಲಿ ಜಾಸ್ತಿ ಡ್ರೈ ಆಯ್ತು ಅಂತ ಹೇಳಿದ್ರೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಹುರ್ಕೋಬೋದು. ನನಗಿಲ್ಲೇನು ತೊಂದರೆ ಇಲ್ಲ, ಹಾಗಾಗಿ ಹಾಗೇ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ಮೂತಾಗಿ ಟೊಮೊಟೊ ಸ್ಮೂತ್ ಆಗೋ ತನಕ ಹುರ್ಕೋಬೇಕು. ಇದಾದ ನಂತರ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿಯನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಆದ ನಂತರ ಜಾಸ್ತಿ ತಳ ಹಿಡಿತಾ ಇರುತ್ತೆ, ಹಾಗಾಗಿ ಲೋ ಫ್ಲೇಮನ್ನು ಮಾಡ್ಕೊಳ್ಳಿ. ಒಂದು ಮುಷ್ಟಿಯಷ್ಟು ನಾನು ಕಡಲೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಹುರಿದು ಅದನ್ನು ಆರೋದಕ್ಕೆ ಬಿಡಬೇಕು. ಇದು ಆರೋವಂಥ ಗ್ಯಾಪಲ್ಲಿ ನಾನು ರೈಸ್ಗೂ ರೈಸ್ ಮಾಡೋದಕ್ಕೂ ಸಹ ಇಡ್ತಾ ಇದ್ದೀನಿ. ರೈಸು ಕೂಡ ರೆಡಿ ಆಗುತ್ತೆ ಅಂಥೇಳಿ ಬೇಗ ಅಡುಗೆಯನ್ನು ಪ್ರಿಪೇರ್ ಮಾಡಬೇಕಂತ ಹೇಳಿದ್ರೆ ಹಿಂದೆ ಹಿಂದೆನೇ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ರೆ ಬೇಗ ಬೇಗನೆ ರೆಡಿ ಆಗುತ್ತೆ. ಇವಾಗ ರೈಸ್ಗೂ ಸಹ ಇಡ್ತಾ ಇದ್ದೀನಿ. ಆ ಕಡೆ ಇನ್ನೊಂದು ಕಡೆ ಕಾಳನ್ನು ಬೆಂದಿರೋದು ಬೆಂದಿದ್ದಾಗಿತ್ತು, ಅದನ್ನು ಸಹ ಓಪನ್ ಮಾಡಿ ಕಾಳು ಬೆಂದಿದೆಯಾ ಅಂಥೇಳಿ ಚೆಕ್ ಮಾಡಿ ನಂತರ ಅದಕ್ಕೆ ಬೆಂದು ಕಟ್ ಮಾಡಿರ್ತಕ್ಕಂಥ ತರಕಾರಿಗಳನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಕಾಳು ಸಹ ವಿಸಲ್ ಸಹ ಬಿಟ್ಟಿತ್ತು, ಹಾಗೆ ಕಾಳು ಸಹ ತುಂಬಾ ಚೆನ್ನಾಗಿ ಬೆಂದಿತ್ತು. ಎರಡೇ ವಿಸಲ್ ಸಾಕು, ಯಾಕಂದರೆ ನಾವು ಆಲ್ರೆಡಿ ಅದು ನೆನೆಸಿ ಮೊಳಕೆ ಬಂದು ಹಸಿ ಕಾಳಾದರೆ ಬೇಗ ಬೇಯಲ್ಲ, ಆದರೆ ನೆನೆಸಿ ಮೊಳಕೆ ಬಂದಿರತಕ್ಕಂಥ ಕಾಳುಗಳು ಸ್ವಲ್ಪ ಬೇಗನೆ ಬೇಯುತ್ತೆ. ಹಾಗಾಗಿ ಮತ್ತು ಪಡವಲಕಾಯಲ್ಲಿ ಈ ರೀತಿ ಬೀಜ ಇರುತ್ತಲ್ಲ, ಅದನ್ನು ಬಿಸಾಡೋದು ಬೇಡ. ಸ್ಮೂತ್ ಇದ್ದರೆ ಕೆಲವೊಂದು ಬೀಜ ಕಾಯಿ ತುಂಬ ಗಟ್ಟಿಯಾಗಿದ್ದರೆ ಅದು ಬೀಜ ತುಂಬ ಗಟ್ಟಿಯಾಗಿರುತ್ತೆ, ಅಂಥದ್ದು ಯೂಸ್ ಮಾಡೋದು ಬೇಡ. ಬಟ್ ಸ್ಮೂತಾಗಿದ್ದರೆ ಆ ಬೀಜನೂ ಸಹ ಯೂಸ್ ಮಾಡ್ಬೋದು. ಅದಾದ ನಂತರ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕಾಳನ್ನು ಬೇಯಿಸ್ಕೊಳ್ತೀನಿ. ಇವಾಗ ಇಲ್ಲಿ ನಾವು ಆವಾಗಲೇ ಫ್ರೈ ಮಾಡಿ ಇಟ್ಟಿದ್ದಂಥ ಮಸಾಲೆ ಕಂಪ್ಲೀಟಾಗಿ ಕೂಲಾಗಿತ್ತು. ಇವಾಗ ಇದನ್ನು ರುಬ್ಕೊಳ್ತಾ ಇದ್ದೀನಿ. ಕೂಲಾಗಿಲ್ಲ ಅಂತ ಹೇಳಿದ್ರೆ ಬಿಸಿ ಇರುವಾಗ ಏನಾದರೂ ರುಬ್ಬಿಟ್ರೆ, ಜಾಸ್ತಿ ಬಿಸಿ ಇರುವಾಗ ಫುಲ್ಲು ಅದು ಓಪನ್ ಆಗಿ ಎಲ್ಲ ಆರೋ ಅಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಒಂದು ಸ್ವಲ್ಪ ಬೆಚ್ಚಗಿದ್ರೆ ಪರವಾಗಿಲ್ಲ, ಕೂಲ್ ಆದಮೇಲೆ ನಿಧಾನಕ್ಕೇ ರುಬ್ಕೊಳ್ಳಿ. ಈಗ ಇದಕ್ಕೇ ನಾನು ಎರಡು ಸ್ಪೂನಷ್ಟು ಸಾಂಬಾರು ಪೌಡ್ರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಹುಣಸೆಹಣ್ಣನ್ನು ಸಹ ಇದ್ರ ಜೊತೆನೇ ಸೇರಿಸ್ಕೊಳ್ತಾ ಇದ್ದೀನಿ. ಬೇಕಂದರೆ ಬೇರೆ ನೆನೆಸಿ ಹಾಕ್ಬೋದು. ನಾವು ಸ್ವಲ್ಪನೇ ಹುಣಸೆಹಣ್ಣನ್ನು ಸೇರಿಸೋದ್ರಿಂದ ಈ ರೀತಿ ಡೈರೆಕ್ಟಾಗಿಯೇ ಸೇರಿಸ್ತೀನಿ, ಏನಿಲ್ಲ. ಈಗ ಇದನ್ನು ರುಬ್ಬಿ ನಾನು ಪೇಸ್ಟ್ ಮಾಡ್ಕೊಂಡಿರೋದಾಯಿತು. ಇದಾದ ನಂತರ ಸಾಂಬಾರು ಮರಳು ಅಷ್ಟರಲ್ಲಿ ಆ ಮುದ್ದೆಗೂ ಸಹ ನಾನು ರೆಡಿ ಮಾಡ್ತಾಯಿದ್ದೀನಿ. ನೀರು ಚೆನ್ನಾಗಿ ಮಳ್ಳಾದ ನಂತರ ಇಲ್ಲಿ ಹಿಟ್ಟನ್ನು ಸಹ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಮುದ್ದೆ ಮಾಡುವಾಗ ಈ ರೀತಿ ರಾಗಿ ಪೌಡ್ರನ್ನ ಹಾಕಾದ ನಂತರ ಸ್ವಲ್ಪ ನೀರು ಮೇಲೆ ಬಂದ ಮೇಲೇ ಮುದ್ದೆ ಚೆನ್ನಾಗಿ ಬೆಂದು ಬಂದ ಮೇಲೆ ಮುದ್ದೆ ಮಾಡಿದ್ರೆ ಚೆನ್ನಾಗಾಗುತ್ತೆ. ಇಲ್ಲಾಂದರೆ ತುಂಬ ಕೈಗೆಲ್ಲ ಅಂಟೋ ಥರ ಆಗುತ್ತೆ. ಹಾಗಾಗಿ ಚ ನೀರು ಚೆನ್ನಾಗಿ ಕುದಿ ಬಂದ ಮೇಲೆ ಮುದ್ದೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಬೇಯೋ ಅಷ್ಟರಲ್ಲಿ ನಾನು ಇವಾಗ ಸಾಂಬಾರಿಗೆ ಕಾಳು ಸಹ ಕಾಳು ತರಕಾರಿ ಎಲ್ಲ ಬೆಂದಿತ್ತು. ತರಕಾರಿಗಳು ಸ್ವಲ್ಪ ಜಾಸ್ತಿ ಬೇಯೋದು ಬೇಡ, ಜಾಸ್ತಿ ಬೆಂದರೆ ಮುದ್ದೆ ಮುದ್ದೆ ಥರ ಆಗುತ್ತೆ, ಸ್ವಲ್ಪ ಬೆಂದರೆ ಸಾಕು. ಇವಾಗ ಅದನ್ನು ಸಹ ಸೋದಿಸ್ಕೊಂಡು ನಾನಿಲ್ಲಿ ಸಾಂಬಾರು ಮಾಡೋದಕ್ಕೆ ಇಡ್ತಾಯಿದ್ದೀನಿ. ಸಾಂಬಾರು ಮಾಡೋದಕ್ಕೆ ಮೊದಲಿಲ್ಲಿ ಒಂದು ಪಾತ್ರೆಯನ್ನು ತಗೊಂಡು ಅದಕ್ಕೆ ಒಂದು ಎರಡು ಸ್ಪೂನು ಅಥವಾ ಒಂದು ಮೂರು ಸ್ಪೂನಷ್ಟು ಎಣ್ಣೆಯನ್ನು ನಾನಿಲ್ಲಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಾದ ನಂತರ ನಾನು ಇದಕ್ಕೆ ಸಾಸಿವೆ ಮತ್ತು ಜೀರಿಗೆಯನ್ನು ಸೇರ್ಸ್ ಸೇರಿಸ್ಕೊಳ್ತಾ ಇದ್ದೀನಿ. ಸಾಸಿವೆ ಸಿಡ್ದಾದ ನಂತರ ಇಲ್ಲಿ ನಾನು ಈರುಳ್ಳಿಯನ್ನು ಸೇರಿಸ್ಕೊಳ್ತೀನಿ. ಈರುಳ್ಳಿಯನ್ನು ಮಸಾಲೆ ರುಬ್ಬೋದಕ್ಕೆ ಆಲ್ರೆಡಿ ಹಾಕಿದ್ದೀವಿ. ಬೇಕಂದರೆ ಈರುಳ್ಳಿ ಒಗ್ಗರಣೆ ಬೇಕಾದರೂ ಹಾಕೋಬೋದು ಅಥವಾ ಬೆಳ್ಳುಳ್ಳಿ ಒಗ್ಗರಣೆ ಬೇಕಾದರೂ ಹಾಕೋಬೋದು. ಯಾವುದ್ರ ಟೇಸ್ಟ್ ಇಷ್ಟ ಆಗುತ್ತೋ ಅದರ ಒಂದು ಒಗ್ಗರಣೆಯನ್ನು ಹಾಕ್ಕೊಳ್ಳಿ. ಯಾವುದಾದ್ರೂ ಚೆನ್ನಾಗೇ ಇರುತ್ತೆ, ಆದರೆ ಎರಡೂ ಡಿಫ್ರೆಂಟ್ ಟೇಸ್ಟನ್ನು ಕೊಡುತ್ತೆ ಅಷ್ಟೇ. ಇವಾಗ ಈರುಳ್ಳಿ ಸ್ವಲ್ಪ ಬೆಂದಾದ ನಂತರ ನಾನು ಒಂದೆರಡು ಮೆ ಹಸಿ ಮೆಣಸಿನಕಾಯಿಗಳನ್ನು ಸಾರಿ ಒಣಮೆಣಸಿನ ಹಣ್ಣನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆದ ನಂತರ ಕರಿಬೇವು ಮತ್ತು ಕರಿಬೇವು ಕೊತ್ತಂಬರಿ ಏನಾದ್ರೂ ಈ ಹಂತದಲ್ಲಿ ಸೇರಿಸೋದಿದ್ರೆ ಸೇರಿಸ್ಕೋಬೋದು, ಟೇಸ್ಟು ತುಂಬಾ ಚೆನ್ನಾಗಾಗುತ್ತೆ. ನಾನು ಕರಿಬೇವು ಕೊತ್ತಂಬರಿ ಸೊಪ್ಪು ಎರಡನ್ನೂ ಸಹ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಇವಾಗ ಇದು ಚೆನ್ನಾಗಿ ಫ್ರೈ ಆಯಿತು. ಫ್ರೈ ಆದ ನಂತರ ನಾವು ಬಸ್ದು ಇಟ್ಕೊಂಡಿದ್ದಂತಹ ಆ ಸಾಂಬಾರು ನೀರನ್ನು ಸೇರಿಸ್ತಾ ಇದ್ದೀನಿ. ಹಾಗೆಯೇ ರುಬ್ಬಿ ಇಟ್ಕೊಂಡಿದ್ದಂತಹ ಮಸಾಲೆಯನ್ನು ಸಹ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಎರಡನ್ನು ಸೇರಿಸಾದ ನಂತರ ನಮಗೆ ಸಾಂಬಾರು ಎಷ್ಟು ಗಟ್ಟಿ ಬೇಕೋ ಅಷ್ಟನ್ನು ನೋಡಿಕೊಂಡು ಮತ್ತೆ ನಾನಿಲ್ಲಿ ಸ್ವಲ್ಪ ಮಿಕ್ಸಿಯನ್ನು ತೊಳೆದೂ ಸಹ ನೀರನ್ನು ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ನಮಗೆ ಗಟ್ಟಿ ಎಷ್ಟು ಬೇಕಂತ ನೋಡಿ ಇವಾಗ ಈ ಒಂದು ಹಂತದಲ್ಲಿ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಇದಾದ ನಂತರ ನಾನಿಲ್ಲಿ ಉಪ್ಪನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಆಲ್ರೆಡಿ ನಾನು ಕಾಳು ಬೇಯೋದಕ್ಕೆ ಹಾಗೆ ತರಕಾರಿ ಬೇಯೋ ಟೈಮಲ್ಲಿ ಉಪ್ಪನ್ನು ಹಾಕ್ಕೊಂಡಿದ್ದೆ. ಇವಾಗ ಜಾಸ್ತಿ ಉಪ್ಪು ಹಿಡಿಯೋದಿಲ್ಲ, ಅದೇ ಉಪ್ಪು ಇರುತ್ತೆ. ಈಗ ಮೇಲೆ ನಾವು ನೀರು ಸೇರಿಸಿದ್ದೀವಲ್ಲ, ಆ ನೀರಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಮಾತ್ರ ಉಪ್ಪು ಬೇಕಾಗುತ್ತೆ. ಹಾಗಾಗಿ ನೋಡಿ ಉಪ್ಪನ್ನು ಹಾಕೋಬೇಕು, ಜಾಸ್ತಿ ಉಪ್ಪನ್ನು ಸೇರಿಸ್ಕೊಳ್ಳೋದು ಬೇಡ. ಇದು ಕುದಿಯುವಂಥ ಹಂತದಲ್ಲಿ ನಾವು ಸ್ವಲ್ಪ ಹಿಂಗನ್ನು ಸ್ವಲ್ಪ ಸೇರಿಸ್ಕೋಬೋದು. ಹಾಗೆ ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಬೆಲ್ಲವನ್ನು ಸಹ ನಾವು ಸೇರಿಸ್ಕೋಬೋದು. ಉಪ್ಪು ಹುಳಿ ಖಾರ ಎಲ್ಲನೂ ಬಿದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಈಗ ಸಾಂಬಾರು ಕೂಡ ರೆಡಿ ಆಯಿತು. ಇವಾಗ ಬಸ್ತಿಟ್ಕೊಂಡಿದ್ದಂತಹ ಕಾಳನ್ನು ನಾನು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಮೊದಲಿಗೆ ಒಂದು ಬಾಣಲಿಯನ್ನು ಇಟ್ಕೊಂಡು ಎಣ್ಣೆಯನ್ನು ಹಾಕಿ ಕಾದಾದ ನಂತರ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆಯನ್ನು ಸೇರಿಸ್ತಾ ಇದ್ದೀನಿ. ಅದಾದ ನಂತರ ಹಸಿಮೆಣಸಿನ್ಕಾಯನ್ನು ಸೇರಿಸ್ತಾ ಇದ್ದೀನಿ. ಮೊದಲೇ ಎಣ್ಣೆಗೆ ಹಸಿಮೆಣಸಿನ್ಕಾಯನ್ನು ಹಾಕೋದ್ರಿಂದ ಚೆನ್ನಾಗಿ ಖಾರ ಬಿಡುತ್ತೆ ಅಂತೇಳಿ. ಅದಾದ ನಂತರ ಕರಿಬೇವು, ಈರುಳ್ಳಿ, ಕೊತ್ತಂಬರಿ ಸೊಪ್ಪನ್ನು ನಾನು ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಇದಾದ ನಂತರ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ಒಂದು ಚಿಟಿಕೆ ಉಪ್ಪಷ್ಟು ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಕಾಳಿಗೆ ಆಲ್ರೆಡಿ ನಾವು ಉಪ್ಪನ್ನು ಸೇರಿಸಿರ್ತೀವಿ. ಈರುಳ್ಳಿ ಸಪ್ಪೆ ಆಗುತ್ತೆ ಅಂತೇಳಿ ಸ್ವಲ್ಪ ಉಪ್ಪನ್ನು ಹಾಕೋಬೇಕು ಅಷ್ಟೇ. ಇದಾದ ನಂತರ ಕಾಳು ಮತ್ತು ಕಾಯಿ ಎರಡನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಯಾವುದೇ ಒಂದು ಪಲ್ಯವನ್ನು ಮಾಡಿದಾಗ ಕಾಯಿ ತುರಿಯನ್ನು ಯೂಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದ್ದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರು ಒಗ್ಗರಣೆ ಹಾಕಿರ್ತೀವಲ್ಲ, ಹಾಗಾಗಿ ಚೆನ್ನಾಗಿರುತ್ತೆ. ಇತ್ತಂತೇಳಿ ಕಾಯಿಯನ್ನು ಸಹ ನಾನಿಲ್ಲಿ ಸೇರಿಸಿದ್ದೀನಿ. ಇವಾಗ ಎಲ್ಲವನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹುರ್ಕೊಂಡ್ರೆ ಆಯಿತು. ಇದು ಕೂಡ ರೆಡಿ ಆಯಿತು. ಇವಾಗ ಸಾಂಬಾರು ಕೂಡ ರೆಡಿ ಆಯಿತು. ಯಾವಾಗಾದರೂ ಅಷ್ಟೇ ಸಾಂಬಾರು ತುಂಬ ಚೆನ್ನಾಗಿದೆ ಅಂತ ಏನಾದರೂ ಗೊತ್ತಾಗಬೇಕಂತ ಹೇಳಿದ್ರೆ, ಯಾವಾಗ ಅಡುಗೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಚೆನ್ನಾಗಿ ಸ್ಮೆಲ್ ಬರ್ತಾ ಇರುತ್ತೆ, ಆವಾಗ ಸಾಂಬಾರು ಚೆನ್ನಾಗಾಗಿದೆ ಅಂತ ಗೊತ್ತಾಗುತ್ತೆ. ಇವಾಗ ನಾನು ಇದನ್ನು ಸರ್ವ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಮುದ್ದೆ ಮಾಡೋದು ಆಲ್ರೆಡಿ ಎಲ್ಲರಿಗೆ ಗೊತ್ತಿದೆ ಅಂತೇಳಿ ನಾನು ಅದನ್ನು ಉಂಡೆ ಕಟ್ಟೋದೆಲ್ಲ ಏನೂ ತೋರಿಸಿಲ್ಲ. ಒಂದು ಕಂಪ್ಲೀಟ್ ಮೀಲ್ ಅಂತೇಳಿ ಆಗುತ್ತಿದ್ದು. ಮೊದಲಿಗೆ ಒಂದು ಸಣ್ಣ ಮುದ್ದೆಯನ್ನು ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ರೈಸು, ಹಾಗೆಯೇ ಸಾಂಬಾರನ್ನು ಕೂಡ ನಾನಿಲ್ಲಿ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಪಲ್ಯವನ್ನು ಸಹ ನಾನಿಲ್ಲಿ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಬೇಕಿರ್ತಕ್ಕಂಥ ಎಲ್ಲ ಪೋಷಕಾಂಶಗಳು ಸಹ ಈ ಊಟದಲ್ಲಿ ಸಿಗುತ್ತೆ. ಒಂದೇ ರೀತಿಯಾಗಿ ತಿನ್ನೋದಕ್ಕಿಂತ ಈ ರೀತಿಯಾಗಿ ಡಿಫ್ರೆಂಟಾಗಿ ಮಾಡಿಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಮನೆಯಲ್ಲಿ ಯಾವ ರೀತಿ ಬಸ್ಸಾಂಬಾರನ್ನು ಮಾಡ್ತೀರಾ ಅಂತ ಹೇಳಿ. ನಮಗೆಲ್ಲ ಹಿಂದೆ ಎಲ್ಲ ನಮ್ಮಮ್ಮ ಎಲ್ಲ ಬಸ್ಸಾಂಬಾರು ಅಂತ ಹೇಳಿದ್ರೆ ಬಸ್ ಬೇಡ ಕಾ ಸಾಂಬಾರು ಬೇಕಂತೆಲ್ಲ ಜೋಕ್ಸ್ ಮಾಡ್ತಾಯಿದ್ವಿ. ನೀವು ಸಹ ಹಾಗೇ ಮಾಡ್ತಾಯಿದ್ರಾ ಅಂಥೇಳಿ ಕಮೆಂಟನ್ನು ಮಾಡಿ. ಈ ರೀತಿಯಾಗಿ ನೀವು ಸಹ ಸಾಂಬಾರನ್ನು ಒನ್ ಟೈಮ್ ಟ್ರೈ ಮಾಡಿ ರುಚಿ ಹೇಗೆ ಬತ್ತಂತ ಹೇಳಿ. ಹಾಗೆಯೇ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.